ನಮಸ್ಕಾರ ಗೆಳೆಯರೇ, ನಿಮ್ಮ ಮೆಚ್ಚಿನ ಕನ್ನಡ ಕೋಲಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಣ ಒಂದು ಅಮೂಲ್ಯವಾದ ಲೋಹದ ಬಗ್ಗೆ, ಅದು ಚಿನ್ನ. ಹೌದು, ಚಿನ್ನ ಎಲ್ಲಿ ಸಿಗತ್ತೆ, ಯಾಕೆ ಅದಕ್ಕೆ ಇಷ್ಟು ಮೌಲ್ಯ, ಮತ್ತು ಇಂದಿನ ಕಾಲದಲ್ಲಿ ಚಿನ್ನದ ಪ್ರಾಮುಖ್ಯತೆ ಏನು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಯೋಣ. ಚಿನ್ನವನ್ನು ಅತ್ಯಂತ ಹೆಚ್ಚು ಉಪಯೋಗಿಸುವುದು ಆಭರಣಗಳ ತಯಾರಿಕೆಯಲ್ಲಿ. ಆದರೆ ಗೆಳೆಯರೇ, ಅದನ್ನ ಬಿಟ್ಟು ಹಲವಾರು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿಯೂ ಚಿನ್ನದ ಬಳಕೆಯಿದೆ. ಮೊಬೈಲ್ ಫೋನ್, ಕಂಪ್ಯೂಟರ್ ಮತ್ತು ಸ್ಯಾಟಲೈಟ್ಗಳಲ್ಲಿ ಮತ್ತು ಡಿಜಿಟಲ್ ಚಿನ್ನವನ್ನು ಹೂಡಿಕೆಯಾಗಿ ಬಳಸಬಹುದು. ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನವು ಲಕ್ಷ್ಮೀ ದೇವಿಯ ಪ್ರತೀಕ. ಚಿನ್ನವನ್ನು ಗಣಿಗಳಿಂದ ತೆಗೆಯುವುದು ಇದು ಬಹುಪಾಲು ದಕ್ಷಿಣ ಆಫ್ರಿಕಾದಲ್ಲಿ, ಆಸ್ಟ್ರೇಲಿಯಾ, ಕಾನಡಾ ಮತ್ತು ರಷ್ಯಾದಲ್ಲಿ ದೊರೆಯುತ್ತದೆ. ಭಾರತದಲ್ಲೂ ಚಿನ್ನದ ಗಣಿಗಳು ಇವೆ, ವಿಶೇಷವಾಗಿ ಕರ್ನಾಟಕದ ಕೋಲಾರದಲ್ಲಿ. ಭಾರತದಲ್ಲಿ ಚಿನ್ನದ ಗಣಿಗಳಿರುವ ಸ್ಥಳಗಳು: ಹಟ್ಟಿ ಚಿನ್ನದ ಗಣಿ, Karnataka Kolar gold fields, K G F, Karnataka Sonbhadra gold mines, Uttar Pradesh Ramagiri gold field, Andhra Pradesh Parasi ಚಿನ್ನದ ಗಣಿ, ಜಾರ್ಖಂಡ್ ಗದಗ ಚಿನ್ನದ ಗಣಿ, ಕರ್ನಾಟಕ ಚಿಗರಗುಂಟ ಬಿಸನಾಥನ್ ಚಿನ್ನದ ಗಣಿ, ಆಂಧ್ರಪ್ರದೇಶ ಹೀರಾಬುದ್ದಿನಿ ಚಿನ್ನದ ಗಣಿ, ಕರ್ನಾಟಕ ಕುಂದರ್ಕೋಚಾ ಚಿನ್ನದ ಗಣಿ, ಜಾರ್ಖಂಡ್ ಗಣಜೂರು ಚಿನ್ನದ ಗಣಿ, ಕರ್ನಾಟಕ. ಭಾರತದಲ್ಲಿ ಚಿನ್ನ ಮದುವೆ, ಹಬ್ಬ, ಧಾರ್ಮಿಕ ಆಚರಣೆಗಳಲ್ಲಿ ಮಹತ್ತರ ಪಾತ್ರ ವಹಿಸುತ್ತದೆ. ಧನ್ತೆರಸ್, ಅಕ್ಷಯ ತೃತೀಯ ಎಂಬ ಹಬ್ಬಗಳಲ್ಲಿ ಚಿನ್ನವನ್ನು ಖರೀದಿಸುವುದು ಶುಭದಾಯಕ ಎನ್ನುತ್ತಾರೆ. ಆದರೆ ಇಂದಿನ ಡಿಜಿಟಲ್ ಯುಗದಲ್ಲಿ ನೀವು ಭೌತಿಕ ಚಿನ್ನವನ್ನು ಆರಿಸಬೇಕೇ ಅಥವಾ ಡಿಜಿಟಲ್ ಚಿನ್ನವನ್ನು ಆರಿಸಬೇಕೇ? ಡಿಜಿಟಲ್ ಚಿನ್ನದ ರೂಪದಲ್ಲಿ ಅಥವಾ ಚಿನ್ನದ ಆಭರಣಗಳಲ್ಲಿ ಯಾವ ಚಿನ್ನ ಉತ್ತಮವಾಗಿದೆ ಎಂಬುದನ್ನು ಸಾಧಕ ಬಾಧಕಗಳನ್ನು ನೋಡಿದ ನಂತರ ದಯವಿಟ್ಟು ನಿರ್ಧರಿಸಿ ಮತ್ತು ನಿಮ್ಮ ಆಯ್ಕೆಯನ್ನು ಕಾಮೆಂಟ್ ಮಾಡಿ. ಚಿನ್ನದ ಆಭರಣಗಳಲ್ಲಿ ಸಾಧಕ ಬಾಧಕಗಳನ್ನು ನೀವು ಹೊಂದಬಹುದಾದ, ಸ್ಪರ್ಶಿಸಬಹುದಾದ ಆಸ್ತಿ, ತಂತ್ರಜ್ಞಾನ ಅವಲಂಬನೆ ಇಲ್ಲ, ಪೀಳಿಗೆಗೆ ರವಾನಿಸಬಹುದು. ಸವಾಲುಗಳು: ಕಳ್ಳತನ ಅಥವಾ ನಷ್ಟದ ಅಪಾಯ, ಶೇಖರಣಾ ವೆಚ್ಚ, ಮಾರಾಟಕ್ಕೆ ಪ್ರಯತ್ನದ ಅಗತ್ಯವಿದೆ. ಡಿಜಿಟಲ್ ಚಿನ್ನ ಸಾಧಕ ಬಾಧಕಗಳು, ಅನುಕೂಲಗಳು: ಆನ್ಲೈನ್ನಲ್ಲಿ ಖರೀದಿಸಲು ಮತ್ತು ಮಾರಾಟ ಮಾಡಲು ಸುಲಭ. ಡಿಜಿಟಲ್ ಚಿನ್ನವನ್ನು ಷೇರು, ಇಟಿಎಫ್ಗಳ ರೂಪದಲ್ಲಿ ಕಡಿಮೆ ಮೊತ್ತಕ್ಕೆ ಖರೀದಿಸಬಹುದು. ಶೇಖರಣಾ ತೊಂದರೆಗಳಿಲ್ಲ. ಸವಾಲುಗಳು: ಇಂಟರ್ನೆಟ್ ಪ್ರವೇಶದ ಅಗತ್ಯವಿದೆ, ಹಣಕಾಸು ವೇದಿಕೆಗಳ ಮೇಲೆ ಅವಲಂಬಿತವಾಗಿದೆ, ಡಿಜಿಟಲ್ ಚಿನ್ನದಲ್ಲಿ ಏರಿಳಿತ ಹೆಚ್ಚು. ಎರಡೂ ಆಯ್ಕೆಗಳು ತಮ್ಮದೇ ಆದ ಸಾಮರ್ಥ್ಯಗಳನ್ನು ಹೊಂದಿವೆ. ನೀವು ಸಂಪ್ರದಾಯವನ್ನು ಪ್ರೀತಿಸುತ್ತಿದ್ದರೆ ಮತ್ತು ಸ್ಪಷ್ಟವಾದದ್ದನ್ನು ಬಯಸಿದರೆ ಭೌತಿಕ ಚಿನ್ನಕ್ಕೆ ಹೋಗಿ. ನೀವು ಅನುಕೂಲತೆ ಮತ್ತು ಸುಲಭ ದ್ರವ್ಯತೆಯನ್ನು ಗೌರವಿಸಿದರೆ ಡಿಜಿಟಲ್ ಚಿನ್ನಕ್ಕೆ ಹೋಗಿ. ನಿಮ್ಮ ಅತ್ಯುತ್ತಮ ಆಯ್ಕೆ ಯಾವುದು? ದಯವಿಟ್ಟು ಕಾಮೆಂಟ್ ಮಾಡಿ. ಗೆಳೆಯರೇ, ಚಿನ್ನದ ಬಗ್ಗೆ ಇಷ್ಟೊಂದು ಅಂಶಗಳನ್ನು ನಾವು ನೋಡಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ ನಿಮ್ಮ ಮೆಚ್ಚಿನ ಕನ್ನಡ ಕೋಲಾರ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.